ಫಾದರ್ ಇಲ್ಲ, ನಿಮ್ಮ ಮಗನ್ಗೇನೋ ಬುದ್ಧಿ ಇಲ್ಲ ಅಂದ್ರೆ ನೀವು ಅದೇ ತರ ಆಡ್ತೀರಲ್ಲ. But nonsense.
ಹಾ, ಸರಿಯಾಗಿ ಹೇಳಮ್ಮ. ನಿಮ್ಮ ಮಾವನೇ ಅವನಿಗೆ ಸಪೋರ್ಟ್ ಮಾಡ್ತಿರೋದು. ಅವ್ನು ಹಳ್ಳಿಗೆ ಹೋಗುವಾಗ ಇವಾಗ ಹೇಳ್ಬಿಟ್ಟು ಹೋಗಿದ್ನಂತೆ, ಇವರು ಹೋಗು ಅಂತ ಹೇಳ್ಬಿಟ್ಟಿದ್ದಾರೆ.
ಏನ್ ಫಾದರ್ ಇಲ್ಲ ನೀವು? ಸ್ವಲ್ಪನಾದ್ರೂ ಸ್ಟೇಟಸ್ ಇಲ್ವಾ ನಿಮ್ಗೆ? ಯಾಕೆ ಹಳ್ಳಿ ಗುಗ್ಗುನೆಲ್ಲ ಕರ್ಕೊಬಂದು ಮನೆ ಸೊಸೆ ಮಾಡ್ಕೊಳ್ಳೋದು? ನೋ ನೋ ನೋ, ನನಗಿದೆಲ್ಲ ಇಷ್ಟ ಆಗಲ್ಲ.
ಬೇಬಿ, ಏನ್ ಮಾಡೋಕ್ಕಾಗುತ್ತೆ? ಅವ್ನು ಲವ್ ಮಾಡಿದಂತಾನೆ. ಇವಾಗ ನಾನು ನೀನು ಲವ್ ಮಾಡಲ್ವ ಮದುವೆ ಆಗಿದ್ದು?
ಕಾಂತರಾಜ್, ಏನು ಅವ್ರಿಗೆ ನಮ್ಮನ್ನು ಹೋಲಿಸ್ತಿದ್ಯಾ? ನಮ್ಗೂ ಅವ್ರಿಗೂ ಒಂದೇನಾ? ನಮ್ಮ ಸ್ಟೇಟಸ್ ಏನು, ಅವ್ರ ಸ್ಟೇಟಸ್ ಏನು? ಏನಿದೆ ಲವ್ ಲವ್ ಅನ್ಕೊಂಡು? ಛೇ, ನಂಗಿದೆಲ್ಲ ಇಷ್ಟ ಆಗ್ತಿಲ್ಲ. ಅವಳು ನನ್ನೂರ್ಗಿದ್ದೀನ, ಅದು ಮಿಡಿಲ್ ಕ್ಲಾಸ್ ಫ್ಯಾಮಿಲಿಯಿಂದ. ನಮ್ಮ ಫ್ಯಾಮಿಲಿ ಇಷ್ಟು ದೊಡ್ಡದು, ನಮ್ಮ ಸ್ಟೇಟಸ್ ಎಂತದ್ದು ಅಂತ ಗೊತ್ತಿಲ್ವಾ ನಿಮ್ಗೆ? ಯಾರಿಗೂ ಅರ್ಥ ಆಗ್ತಿಲ್ವಾ? ಅವ್ನಿಗೇನೋ ಬುದ್ಧಿ ಇಲ್ಲ, ಪ್ರೀತಿ ಪ್ರೇಮ ಮಣ್ಣು ಮಸಿ ಅನ್ಕೊಂಡು ಅದ್ಯಾವ್ದೋ ಹಳ್ಳಿ ಹುಡುಗಿನ ಲವ್ ಮಾಡಿದ್ದಾನೆ. ನಿಮ್ಗಾದ್ರೂ ಬುದ್ಧಿ ಬೇಡವಾ? ನನ್ಗಂತೂ ಈ ಮದ್ವೆಲಿ ಚೂರು ಇಷ್ಟ ಇಲ್ಲ.
ಹಾ, ಹಂಗೇಳು, ಬುದ್ಧಿ ಬರ್ಲಿ. ನನಗೂ ಇಷ್ಟ ಇಲ್ಲ. ನಾವ್ ಯಾರು ಮದ್ವೆಗೂ ಬರಲ್ಲ, ಏನು ಬರಲ್ಲ. ಈ ಮನವೊಳಿಕೆ ಏನಾರು ಕರ್ಕೊ ಬಂದ್ರೆ ನಾನ್ ಅಂತೂ ಇರಲ್ಲ.
ನಮ್ಗಿಷ್ಟ ಇಲ್ಲ ಅಂದ್ರೆ ಯಾರು ಕೇಳ್ತಾರೆ? ಹುಡುಗ ಹುಡುಗಿ ಇಷ್ಟ ಆದ್ರೆ ಸಾಕು, ನಾವು ಬೇಡ ಅಂದ್ರೂ ಮದ್ವೆ ಆಗ್ತಾರೆ. ಓಡೋಗ್ ಮದ್ವೆ ಆದ್ರೆ ಏನ್ ಮಾಡೋದು? ಆಮೇಲೆ ನಮ್ಮ ಮನೆ ಮಗ ನಮಗೆ ಸಿಗಲ್ಲ ಅಷ್ಟೇ. ಅವನು ದೂರ ಮಾಡ್ಕೊ ಇರ್ಬೇಕಾ? ಹೇಳಿ ಮಾಮ್, ನಮಗೆ ಶಿವು ಮುಖ್ಯ ತಾನೇ?
ಹೌದು ಕಣೋ, ಅವ್ನು ಮುಖ್ಯ ಆಗಿರೋದಕ್ಕೆ ಇಷ್ಟೆಲ್ಲ ಮಾಡ್ತಿರೋದು. ಅವ್ನು ಚೆನ್ನಾಗಿರ್ಬೇಕು ಅಂತಾನೆ. ನನ್ನ ಫ್ರೆಂಡ್ ಫಾರಿನ್ ಹುಡುಗಿ ಮಗಳು ಎಷ್ಟು ಚೆನ್ನಾಗಿದ್ದಾಳೆ, ಎಷ್ಟು ಓದ್ಕೊಂಡಿದ್ದಾಳೆ ಅಂತ ಗೊತ್ತಾ? ನಮ್ಮ ಸ್ಟೇಟಸ್ಗೆ ಚೆನ್ನಾಗಿ ಮ್ಯಾಚ್ ಆಗ್ತಾಳೆ, ನಮಗಿಂತ ಜಾಸ್ತಿನೇ ಅವರು. ಅಂಥವ್ರನ್ನೆಲ್ಲ ಬಿಟ್ಬಿಡಕ್ಕಾಗುತ್ತಾ? ನೀನು ಚೆನ್ನಾಗಿ ಮಾತಾಡ್ತೀಯ ನಿಮ್ಮ ಅಪ್ಪನ ಥರ. ಏ, ಒಬ್ರಿಗಾರ ಬುದ್ಧಿ ಅನ್ನೋದೇ ಇಲ್ಲ. ಎಷ್ಟು ಬಡ್ಕೊಂಡು ಸಾಯೋದು. ನಾಳೆ ಅವ್ರ ಊರಿಗೆ ಬೇರೆ ಹೋಗ್ಬೇಕಂತೆ.
ನಾನಂತೂ ಎಲ್ಲಿಗೂ ಬರಲ್ಲ.
ನಾನು ಬರಲ್ಲ.
ಅರ್ಥ ಮಾಡ್ಕೊಳ್ಳಿ, ನೀವು ಯಾಕೆ ಹಿಂಗ್ ಆಡ್ತಿದ್ದೀರಾ? ನಮ್ಮ ಮಗನ ಖುಷಿ ಮುಂದೆ ಏನಿದೆ ನಮಗೆ?
ಹೌದು ಮಾಮ್, ಅವ್ನು ಖುಷಿಯಾಗಿರ್ಬೇಕು ತಾನೇ. ಅವ್ನ ಖುಷಿನೇ ಮುಖ್ಯ ಅಲ್ವಾ? ಅವ್ನಿಗೆ ಇಷ್ಟ ಆಗಿದ್ದು ಹುಡುಗಿ ಮದ್ವೆ ಆಗ್ಲಿ ಬಿಡಿ. ನನಗಂತೂ ಇಷ್ಟ ಇಲ್ಲ. ಆ ಮನೆಗೆ ಬರೋದು ಇಲ್ಲ, ಮದ್ವೆ ಇರೋದು ಇಲ್ಲ.
ಏನಮ್ಮ ಈಗೆಲ್ಲ ಮಾತಾಡ್ತೀಯಾ? ನಿನ್ ಥರ ಅವಳು ತಾನೇ? ನೀನ್ ಲವ್ ಮಾಡಿದಾಗ್ಲೂ ನಿನ್ನ ಒಪ್ಕೊಂಡು ಮದುವೆ ಮಾಡ್ಕೊಂಡ್ವಿ ತಾನೇ?
ಫಾದರ್ ಇಲ್ಲ, ಏನ್ ಮಾತಾಡ್ತಿದ್ದೀರಾ? ನನ್ನನ್ನು ಅವಳಿಗೆ ಹೋಲಿಸ್ತೀರಾ? ನಾನು ಅವಳು ಒಂದೇನಾಗಾದ್ರೆ?
ನೋಡಮ್ಮ, ನಮಗೆ ಸೊಸೆ ಅಂದ್ರೆ ಎಲ್ಲರೂ ಒಂದೇನೆ, ಒಬ್ಬನು ನಂತರ ನೋಡಲ್ಲ.
ಇಷ್ಟೆಲ್ಲ ಓದ್ಕೊಂಡು ಇಷ್ಟೆಲ್ಲ ಆಸ್ತಿ ಇದ್ರು ಒಂದೇ, ಆ ಹಳ್ಳಿಗುಗ್ಗುನು ಒಂದೇ ಅಲ್ವಾ ನಿಮಗೆ? ಛೇ, ಇಷ್ಟು ದೊಡ್ಡ ಇನ್ಸಲ್ಟ್. ಬೇಬಿ, ಎಷ್ಟು ಅವಮಾನ ಆಗ್ತಿದೆ ನೋಡ್ಕೊ ಸುಮ್ಮನಿದ್ಯಲ್ಲ. ಸುಮ್ಮನೆ ಇರು ಮತ್ತೆ ನೀನು. ಮದರ್ ಇಲ್ಲ, ನೀವಾದ್ರೂ ಮಾತಾಡಿ, ನಾನು ಅವಳು ಒಂದೇನಾ?
ನೋ ನೋಮ, ಒಂದೇ ಅಂತ ಹೇಳಕ್ಕಾಗುತ್ತಾ?
ಈಗ ಏನೂ ಮಾಡೋಕ್ಕಾಗಲ್ಲ. ನಮಗೆ ನಮ್ಮ ಮಗನೇ ಮುಖ್ಯ, ಅವ್ನ ಖುಷಿನೇ ಮುಖ್ಯ. ಯಾರಿಗೋಸ್ಕರ ಅಲ್ದವರು ಅವನಿಗೋಸ್ಕರನಾದ್ರೂ ಹೋಗ್ಬೇಕು ನಾವು. ನಾಳೆ ಬರ್ತೀವಿ ಅಂತ ಹೇಳಿದೀವಿ, ನಾಲ್ಕು ಜನನೂ ಹೋಗ್ತಿದೀವಿ ಅಷ್ಟೇ.
ನೀವು ಡಿಸೈಡ್ ಮಾಡಿದ್ರೆ ಆಗೋಯ್ತಾ? ನಾನು ಬರಲ್ಲ.
ನಾನು ಬರಲ್ಲ.
ನೋಡು, ನಿಂಗೆ ಮಗ ಬೇಕೋ ಬೇಡವೋ, ಅವನಿಗೋಸ್ಕರನಾದ್ರೂ ಒಪ್ಕೊಳ್ಳೇಬೇಕು. ನಾಳೆ ನಾವೆಲ್ಲರೂ ಹೋಗ್ತಿದೀವಿ ಅಷ್ಟೇ. ಸುಮ್ಮನೆ ಏನು ಮಾತಾಡ್ದೆ ಬನ್ನಿ.
ಹೌದಮ್ಮ, ಅಪ್ಪ ಹೇಳ್ತಿರೋದು ಸರಿಯಾಗೇ ಇದೆ. ಸುಮ್ಮನೆ ಎಲ್ಲರೂ ಹೋಗೋಣ ನಡೀರಿ, ಒಪ್ಕೊಂಡು ಮದುವೆ ಮಾಡ್ಕೊಂಡ್ ಬರೋಣ. ಇನ್ನು ನೋಡಕ್ಕೆ ಹೋಗಿಲ್ಲ, ಅವ್ರ ಹೆಂಗೆ ಹುಡುಗಿ ಹೆಂಗೆ ಅಂತ ಗೊತ್ತಾಗೆ ತಾನೇ ಮದುವೆ ಮಾಡ್ಕೊಳ್ಳೋದು. ಮೊದ್ಲು ಹೋಗಿ ನೋಡೋಣ ನಡೀರಿ.
ಹೋಗೋ ಬಾಯಿ ಮುಚ್ಕೊಂಡು.
ಮಾಮಿನ್ಲಾ, ನೀವೇ ನೀವು ಸುಮ್ಮನೆ ಇದ್ದೀರಲ್ಲ, ಆಟ ಮಾಡ್ಬೇಕು ತಾನೇ? ಬೇಡವೇ ಬೇಡ ಅಂತ ಸ್ವಲ್ಪ ದಿನ ಬೇಜಾರು ಮಾಡ್ಕೋತಾರೆ, ಆಮೇಲೆ ಸರಿ ಆಗ್ತಾರೆ ಅಷ್ಟೇ ತಾನೇ? ನೀವು ಏನು ಮಾತಾಡ್ದಂಗೆ ಸುಮ್ಮನೆ ಇರ್ತೀರಲ್ಲ, ಹುಡುಗಿ ಓಕೆನಾ ನಿಮಗೆ?
ಏನು ಮಾಡೋದಮ್ಮ, ನನ್ನ ಮಾತು ಯಾರೂ ಕೇಳ್ತಾನೆ ಇಲ್ಲ. ಅದು ಅಲ್ಲದೆ ನಮ್ಮ ಮಗನೇ ಅಲ್ವಾ ಮುಖ್ಯ.
ವಾಟ್, ಹಾಗಂತ ಒಪ್ಕೊಬಿಟ್ರ ನೀವು?
ಏನು ಫಸ್ಟ್ ಇನ್ನು ಹುಡುಗಿ ನೋಡೋಕೆ ಹೋಗಿವಲ್ಲ, ಹೋಗಿ ನೋಡ್ಕೊಂಬರೋಣ. ಹೇಗಾದ್ರೂ ಮಾಡಿ ವರದಕ್ಷಿಣೆ ನೆಪದಲ್ಲಿ ಜಾಸ್ತಿ ಕೇಳಿ ಮದುವೆ ಮರೆದ್ಬಿಡೋಣ, ಓಕೆನಾ?
ಹ್ಞೂ ಸರಿ ಬಿಡಿ, ಆಯ್ತು ಬನ್ನಿ. ನಾನಂತೂ ಬರಲ್ಲ. ಅಯ್ಯೋ, ಏನಾದ್ರೂ ಅನ್ಕೋತಾರೆ, ನಾವೇ ಕೆಟ್ಟೋರಾಗ್ಬೇಕಾಗುತ್ತೆ. ನಾವು ಚೆನ್ನಾಗೇ ಇದ್ದು ನಾವು ಒಳ್ಳೆಯವ್ರು ಅನ್ಸ್ಕೊಂಡು ಮದುವೆಗೆ ಒಪ್ಕೊಂಡಿದೀವಿ ಅನ್ಕೊಂಡು ಇರ್ಬೇಕು. ನೀನು ತಲೆ ಕೆಡ್ಸ್ಕೋಬೇಡ, ನಾನು ನಿನ್ ಕಡೆನೆ. ನನಗೂ ಆ ಹುಡುಗಿ ಅಂದ್ರೆ ಸ್ವಲ್ಪನೂ ಇಷ್ಟ ಇಲ್ಲ. ಏನ್ ಮಾಡೋದು, ನನ್ನ ಮಗನಿಗೋಸ್ಕರ ಮನೆಗೆ ಬರ್ತಿದ್ದೀನಿ. ಇನ್ನು ಬಾ, ನಾಳೆ ಹೋಗೋಣ. ಅವ್ರಾಗ ಅವರೇ ಮದ್ವೆ ಬೇಡ ಅನ್ಬೇಕು, ಆ ಥರ ಮಾಡ್ತೀನಿ, ಓಕೆನಾ?
ಓಕೆ ಮಮ್ಮಿಲ್ಲ, ನೀವೇನು ಬೇಕಾದ್ರೂ ಮಾಡಿ. ನಿಮ್ಮ ಸ್ಟೇಟಸ್ಗೆ ತಕ್ಕ ಹುಡುಗಿ ಇರಬೇಕು. ಬೇಕಾದ್ರೆ ನಾನೇ ಹುಡುಕ್ತೀನಿ. ಆ ಹಳ್ಳಿಯಿಂದ ಹುಡುಗಿ ಮಾತ್ರ ತರಬೇಡಿ. ನಾನು ಓರ್ಗಿತಿ ಅಂತ ಹೇಳ್ಕೊಳಕ್ಕೆ ನಾಚಿಕೆ ಆಗುತ್ತೆ ನನಗೆ. ನನ್ನ ಫ್ರೆಂಡ್ಸ್ ಮುಂದೆ ಎಲ್ಲ ಎಷ್ಟು ಅವಮಾನ ಆಗುತ್ತೆ ಗೊತ್ತಾ? ಅಯ್ಯೋ, ನನಗೂ ಹಂಗೆ ಅನ್ಸುತ್ತೆ. ಆದ್ರೆ ಅಷ್ಟೆಲ್ಲ ಯಾಕೆ ಯೋಚನೆ ಮಾಡಬೇಕು? ಮದುವೆ ನಡೆದ್ರೆ ತಾನೇ. ಈ ಮದುವೆ ನಡೆಯಕ್ಕೆ ನಾನು ಬಿಡಲ್ಲ. ಎಲ್ಲರ ಮುಂದೆ ಚೆನ್ನಾಗೇ ಇದ್ಕೊಂಡು ಮದುವೆಗೆ ಒಪ್ಕೊಂಡು ಮಾಡ್ತೀನಿ ನೋಡ್ಕೊ. ಹಾಂ, ಸದ್ಯ ಆಗ ಮಾಡಿ. ಹೌದು, ಯಾರಿಗೂ ಗೊತ್ತಾಗ್ದಂಗೆ ಮಾಡ್ತೀನಿ, ಸುಮ್ಮನೆ ಇರು. ಶಿವಗೇನಾದ್ರೂ ಗೊತ್ತಾಗ್ಬಿಟ್ರೆ? ಅಯ್ಯೋ, ಅವ್ನಿಗೆ ಹೆಂಗೆ ಗೊತ್ತಾಗುತ್ತೆ? ಸುಮ್ಮನೆ ಇರು, ನೀನು ತಲೆ ಕೆಡ್ಸ್ಕೊಬೇಡ, ನೋಡ್ತಾ ಇರು ಏನು ಮಾಡ್ತೀನಿ ಅಂತ. ಸರಿ, ಇವಾಗ ಹೋಗಿ ನೀನು, ನಾಳೆ ಹೊರಡೋಣ. ಸರಿ ಮಮ್ಮಿಲ್ಲ, ಸ್ವಲ್ಪ ಬ್ಯೂಟಿ ಪಾರ್ಲರ್ಗೆ ಹೋಗ್ಬೇಕು ನಾನು, ಬರೋದು ಸಂಜೆ ಆಗುತ್ತೆ. ಹಾಂ, ಓಕೆ ಓಕೆ, ಸರಿ ಬರ್ತೀನಿ. ನೋಡ್ರಪ್ಪ, ನೋಡಿ ನಮ್ಮ ಮಗ ಎಂಥ ಕೆಲಸ ಮಾಡಾನೆ. ಇಷ್ಟು ದೊಡ್ಡ ಕೋಟ್ಯಾಧೀಶ್ವರು ನಾವು, ಯಾವುದೋ ಮೂಲೆಯಲ್ಲಿರೋ ಹಳ್ಳಿಯಿಂದ ನನ್ನ ಮನೆ ಸೊಸೆನ. ಅದನ್ನೆಲ್ಲ ಹೆಂಗ್ ತಪ್ಪಿಸ್ತೀನಿ ನೋಡ್ತಾ ಇರಿ, ಯಾರಿಗೂ ಗೊತ್ತಾಗ್ದಂಗೆ. ನೀವು ಯಾರಿಗೂ ಹೇಳ್ಬೇಡಿ. ಹಂಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಾಳೆ ನೀವು ಬನ್ನಿ, ಹುಡುಗಿ ಮನೆ ಹೋಗೋಣ, ಹೆಂಗಿರುತ್ತೆ ಅಂತ ಮಿಸ್ ಮಾಡಬೇಡಿ.
ಸರು, ಏನದು ಬಾಯ್ಲಿ?
ಹಾಂ, ಬಂದೆ ಬಂದೆ.